ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಚಾಮರಾಜನಗರ ಪಟ್ಟಣದಲ್ಲಿಂದು ಜಿಲ್ಲಾ ಪರಿಶಿಷ್ಟ ಜಾತಿ ಶಿಕ್ಷಕರ ಕ್ಷೇಮಾಭಿವೃದ್ಧಿ ಸಂಘದ ವತಿಯಿಂದ ಇಂದು ಎಸ್ಎಸ್ಎಲ್ಸಿ ದ್ವಿತೀಯ ಪಿಯುಸಿ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಹಾಗೂ ಜಿಲ್ಲಾ ಮಟ್ಟದ ಉತ್ತಮ ಶಿಕ್ಷಕ ಪ್ರಶಸ್ತಿ ಪ್ರದಾನ, ಜಿಲ್ಲಾ ಮಟ್ಟದ ಪರಿಶಿಷ್ಟ ಜಾತಿ ಶಿಕ್ಷಕರ ನೌಕರರ ಜಾಗೃತಿ ಸಮಾವೇಶ ಹಾಗೂ ಶೈಕ್ಷಣಿಕ ಕಾರ್ಯಾಗಾರ ನಗರದ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಭವನದಲ್ಲಿ ಹಮ್ಮಿಕೊಳ್ಳಲಾಯಿತು. ಕಾರ್ಯಕ್ರಮವನ್ನು ರಾಜ್ಯ ಸರ್ಕಾರದ ಸಮಾಜ ಕಲ್ಯಾಣ ಇಲಾಖೆಯ ಸಚಿವರಾದ ಡಾಕ್ಟರ್ ಎಚ್.ಸಿ. ಮಹದೇವಪ್ಪ ಅವರು ದೀಪ ಬೆಳಗಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಬಳಿಕ ಮಾತನಾಡಿದ ಅವರು, ಮಕ್ಕಳನ್ನು ಕತ್ತಲೆಯಿಂದ ಬೆಳಕಿನತ್ತ ತೆಗೆದುಕೊಂಡು ಹೋಗುವ ಜವಾಬ್ದಾರಿ ಶಿಕ್ಷಕರ ಹೆಗಲ ಮೇಲಿದೆ. ಶಿಕ್ಷಕರು ತಮ್ಮಲ್ಲಿರುವ ಪ್ರತಿಭೆಯನ್ನು ಮಕ್ಕಳ ಮೇಲೆ ಚೆಲ್ಲುವ ಮೂಲಕ ಜವಾಬ್ದಾರಿ ಪೂರ್ಣಗೊಳಿಸಿ. ಶಿಕ್ಷಕರು ಉನ್ನತ ಗುಣಮಟ್ಟದ ಅಭ್ಯಾಸ ಮಾಡಿ ತಮ್ಮಲ್ಲಿರೋ ಪ್ರತಿಭೆಯನ್ನು ಅನಾವರಣಗೊಳಿಸುವ ಮೂಲಕ ಮಕ್ಕಳಿಗೆ ಉಜ್ವಲಗೊಳಿಸಿ ಎಂದರು. ಇನ್ನು ಇದೇ ಸಂದರ್ಭದಲ್ಲಿ ಕಾರ್ಯಕ್ರಮದಲ್ಲಿ ಶಾಸಕರಾದ ಎ.ಆರ್. ಕೃಷ್ಣಮೂರ್ತಿ, ಅಪರ ಜಿಲ್ಲಾಧಿಕಾರಿಗಳಾದ ಗೀತಾ ಹುಡೇದ, ಪದವಿ ಪೂರ್ವ ಶಿಕ್ಷಣ ಇಲಾಖೆಯ ಉಪನಿರ್ದೇಶಕರಾದ ಮಂಜುನಾಥ್ ಪ್ರಸನ್ನ, ಪೌರಾಯುಕ್ತರಾದ ರಾಮದಾಸ, ಆರ್.ಎಂ. ರಾಜಪ್ಪ, ಶಿಕ್ಷಣ ಇಲಾಖೆಯ ಉಪನಿರ್ದೇಶಕರಾದ ರಾಮಚಂದ್ರ ಅರಸು, ಕಾಶಿನಾಥ್, ಅನು ಶೆಟ್ಟಿ, ಮಂಜುಳಾ, ಡಾಕ್ಟರ್ ಸರೋಜಾ, ಡಾಕ್ಟರ್ ರೇಣುಕಾ, ಗೋಪಾಲ್ ಸೇರಿದಂತೆ ಇನ್ನಿತರರು ಭಾಗಿಯಾಗಿದ್ದರು.
ಬಗ್ಗೆ ಮಾತಾಡಿದ್ರಿ, ಶಿಕ್ಷಣದ ಬಗ್ಗೆ ಮಾತಾಡಿದ್ರಿ, ಫುಲೆಯವ್ರ ಬಗ್ಗೆ ಮಾತಾಡಿದ್ರಿ, ಸಾವಿತ್ರಿ ಫುಲೆಯವ್ರ ಬಗ್ಗೆ ಮಾತಾಡಿದ್ರಿ. Their contribution to educate people, ಅವ್ರು ಕೊಟ್ಟಂಥ ಕೊಡುಗೆ ಇದೆಯಲ್ಲ, ಅದನ್ನು ಸ್ಮರಣೆ ಮಾಡ್ತಾ ಇದ್ದೀವಿ. ಜಿಲ್ಲೆ ತುಂಬ ಹಿಂದುಳಿದ, ನಂಜುಂಡಪ್ಪ ವರದಿ ಪ್ರಕಾರ ತುಂಬ ಹಿಂದುಳಿದಿರೋ ಜಿಲ್ಲೆ. ಇಲ್ಲಿ ಹೆಚ್ಚು SC ST backward ಸಮುದಾಯಗಳೇ ಇದ್ದಾವೆ, ಜನರಲ್ ಇದ್ದಾರೆ. Major more than 60% population is belonging the SC, ST and backward classes ಅಲ್ವಾ? ಸೊ ಅಂದಮೇಲೆ the role of teachers is very very vital and you have to play a ship anchor role and you should become a nucleus. ಸಮುದಾಯನ ಕತ್ತಲೆಯಿಂದ ಬೆಳಕಿನ ಕಡೆಗೆ ಕೊಂಡೊಯ್ಯೋದಕ್ಕೆ the role of teachers is very very vital. He should be a nucleus. ಜನರಿಗೆ ಶಿಕ್ಷಣ ತಲುಪಿಸೋದ್ರಲ್ಲಿ ಹೋದ ಸರಿ ಈ ಜಿಲ್ಲೆ 7% ಇತ್ತು. ಜಿಲ್ಲೆಯಲ್ಲಿ 7 ಅದೇ 7 ಅದೇ 7th ಪ್ಲೇಸಲ್ಲಿ ಇತ್ತು ಸ್ಟೇಟಲ್ಲಿ. ಈಗ 20ಕ್ಕೆ ಇಳಿದು ಬಿಟ್ಟಿದೆ.
Why? Because there is no copy. ಇಷ್ಟ ಆಗುತ್ತೋ ಆಗಲ್ವೋ, CC camera ಅಳವಡಿಸೋದು ಕಷ್ಟದ ಕೆಲಸ. ಪಟ್ಟಭದ್ರರು, ವೆಸ್ಟೆಡ್ ಇಂಟ್ರೆಸ್ಟು, ಏ ಬಿಡೆ ನಿನಗೆ ನಮ್ಮ ಹುಡುಗ ಪಾಸಾಗಿ ಬಂದ್ಬಿಡ್ಲಿ ಕಾಪಿ ಹೊಡ್ಕೊಂಡು ಅಂತ ಹೇಳೋರು ಭಾಳ ಜನ. ಆದರೆ ಶಿಕ್ಷಣ ಇಲಾಖೆ ಮೊದಲನೇ ಬಾರಿಗೆ.